ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ AB study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿ ಗಣಿತ ವಿಷಯದ ಒಂದನೆಯ ಅಧ್ಯಾಯ ಆಗಿರ್ತಕ್ಕಂಥ ಪೂರ್ಣಾಂಕಗಳು ಪಾಠದ ಅಭ್ಯಾಸ 1.3 ಸ್ವವಿವರವಾಗಿ ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.1 ಮತ್ತು 1.2 ಸ್ವವಿವರವಾಗಿ ಎಲ್ಲ ಲೆಕ್ಕಗಳನ್ನು ನೋಡಿದ್ದೀವಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಅಭ್ಯಾಸ 1.3ರಲ್ಲಿ ಪ್ರಶ್ನೆ ಸಂಖ್ಯೆ 1 ನೋಡ್ರಿ. ಮುಂದಿನವುಗಳ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಟೋಟಲ್ ಆಗಿ ಆಯ್ವರೆಗೂ ಲೆಕ್ಕಗಳದಾವ. ಇಲ್ಲಿ ಒಂದೊಂದೇ ಲೆಕ್ಕಗಳನ್ನು ನಾವು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಈ ಲೆಕ್ಕ ಏನಿದೆ ನೋಡ್ರಿ, ಇಲ್ಲಿ -30 ಡಿವೈಡೆಡ್ ಬೈ 10 ಅಂತೈತಿ. ಇಲ್ಲಿ ಗುಣಾಕಾರದಲ್ಲಿ ಹೇಳಿರೋ ಹಾಗೆ ಇಲ್ಲೂ ಕೂಡ ಒಂದು ನಿಯಮ ಬರ್ತೈತಿ. ಏನು ಬರ್ತೈತಿ ಅಂತಂದ್ರೆ ಮೈನಸ್ ಡಿವೈಡೆಡ್ ಬೈ ಪ್ಲಸ್ ಮಾಡಿದಾಗ ಆನ್ಸರ್ ಯಾವಾಗಲೂ ಏನಾಗಿರುತ್ತೆ, ಮೈನಸ್ ಆಗಿರುತ್ತೆ. Next plus divided by minus ಮಾಡಿದಾಗ ಆನ್ಸರ್ ಏನಾಗಿರುತ್ತೆ, ಮೈನಸ್ ಆಗಿರುತ್ತೆ. ಮೈನಸ್ ಡಿವೈಡೆಡ್ ಬೈ ಮೈನಸ್ ಮಾಡಿದಾಗ ಏನಾಗಿರುತ್ತೆ, ಪ್ಲಸ್ ಆಗಿರುತ್ತೆ. And plus divided by plus ಮಾಡಿದಾಗ ಏನಾಗಿರುತ್ತೆ, ಆನ್ಸರ್ ಪ್ಲಸ್ಸಲ್ಲಿ ಆಗಿರುತ್ತೆ. ಇಲ್ಲಿ ಎರಡು ಹಂತಗಳಲ್ಲಿ ಏನು ಬರ್ತೈತಿ ಅಂತಂದ್ರೆ ಮೈನಸ್ ಬರುತ್ತೆ, ಇನ್ನೆರಡು ಹಂತಗಳಲ್ಲಿ ಪ್ಲಸ್ ಬರುತ್ತೆ. ಇದನ್ನು ಸ್ವವಿವರವಾಗಿ ನೀವು ಬಾಯಾಟ್ ಮಾಡಿದ್ದೇ ಆಗಿದ್ದಲ್ಲಿ ಇದು ಪೂರ್ಣಾಂಕಗಳ ಭಾಗಾಕಾರ ಏನೈತಲ್ಲ ಅದು ಬಹಳಷ್ಟು ಈಸಿ ಆಗುತ್ತೆ. ನಿಮ್ಗೆ ಎಲ್ರಿಗೂ ಭಾಗಾಕಾರ ಬಂದೇ ಬರುತ್ತೆ. ಬಟ್ ಇದು ನೀವು ಕನ್ಫ್ಯೂಸ್ ಆಗೋದು ಎಲ್ಲಿ ಅಂತಂದ್ರೆ ಸೈನ್ ಧನ ಅಥವಾ ಋಣ ಚಿಹ್ನೆಗಳು ಬಂದಾಗ ಮಾತ್ರ ಕನ್ಫ್ಯೂಸ್ ಆಗ್ತೀರಿ. ಸೊ ಈ ನಿಯಮವನ್ನು ನೀವು ಆದಷ್ಟು ಬಾಯಾಟ ಮಾಡಿರಿ, ಭಾಳಷ್ಟು ಪೂರ್ಣಾಂಕಗಳು ಭಾಗಾಕಾರ ಭಾಳಷ್ಟು ಈಸಿ ಆಗಿಬಿಡುತ್ತೆ. ಹೌದಾ? ನಾವಿಲ್ಲಿ ಏನು ಮಾಡೋಣ, ಈಗ -30 ಡಿವೈಡ್ ಬೈ 10 ಅಂತ ಈ ರೀತಿಯಾಗಿ ಬರ್ಕೊಳ್ಳೋಣ. ಈ ಸೊನ್ನೆ ಈ ಸೊನ್ನೆ ಹೋಯಿತು, ಏನು ಉಳೀತು ಅಲ್ಲಿ -3 ಅಂತಕ್ಕಂಥದ್ದು ಉಳೀತು. ಇದು ಎಯ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡ್ರಿ, ಏನದ ಅಂತಂದ್ರೆ 50 ಭಾಗಾಕಾರ ಮೈನಸ್ 5 ಅಂತದ. 50 ಭಾಗಾಕಾರ ಮೈನಸ್ 5 ಅಂತದ. 50 ಡಿವೈಡೆಡ್ ಬೈ ಮೈನಸ್ 5 ಅಂತ, ಮೈನಸ್ 5 ಅಂತ ನಾವು ಬರ್ಕೊಳ್ಳೋಣ. ಐದು ಒಂದಲೇ ಐದು ಒಂದಲೇ ಇದೊಂದು ಜೀರೋ ಅಂತಂದ್ರೆ 10 ಆಯಿತು. ಸೊ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ 10 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಸಿ ಅನ್ನು ನೋಡ್ರಿ. ಸಿ ಏನೈತಿ ಅಂತಂದ್ರೆ ಮೈನಸ್ 36 ಭಾಗಾಕಾರ ಮೈನಸ್ 9 ಅಂತದ. ಮೈನಸ್ 36 ಭಾಗಾಕಾರ ಮೈನಸ್ 9 ಅಂತದ. ಇದು ನಾವೇನು ಬರ್ಕೋಣ, ಮೈನಸ್ 36 ಡಿವೈಡ್ ಬೈ ಮೈನಸ್ 9 ಅಂತ ಬರ್ಕೋಣ. ಈ ಮೈನಸ್ಸು ಮೈನಸ್ಸು ಹೋಯಿತು. ಒಂಬತ್ತು ಒಂದ್ಲಿ ಒಂಬತ್ತು ನಾಲ್ಕಲಿ ಏನು ಬಂತು? ಪ್ಲಸ್ 4, ಪ್ಲಸ್ 4 ಅಂತಕ್ಕಂಥದ್ದು ಆನ್ಸರ್ ಬಂತು. ಇಲ್ಲಿ ಯಾವ ನಿಯಮ ಆಗಿದೆ? ಇದು ಮೂರನೇ ನಿಯಮ. ಮೂರನೇ ನಿಯಮ minus divided by minus equal to plus ಅಂತಕ್ಕಂಥ ನಿಯಮ ಇಲ್ಲಿ ಅಪ್ಲೈ ಆಗಿದೆ. ನೆಕ್ಸ್ಟ್ ಡಿ ಅನ್ನು ನೋಡಿದಾಗ ಡಿ ಏನದ ನೋಡ್ರಿ, ಮೈನಸ್ 49 ಮೈನಸ್ 49 ಭಾಗಾಕಾರ ಮೈನಸ್ 49 ಅಂತದ. ಸಾರಿ, ಮೈನಸ್ 49 ಭಾಗಾಕಾರ ಪ್ಲಸ್ 49 ಅಂತದ. ಇದನ್ನು ಮೈನಸ್ 49 ಡಿವೈಡೆಡ್ ಬೈ 49 ಅಂತ ಬರ್ಕೊಂಡಾಗ 49 ಒಂದಲೇ 49 ಈ ರೀತಿಯಾಗಿ ಕಡತ ಹೊಡೆದಾಗ ಏನು ಬರುತ್ತೆ? ಇಲ್ಲಿ ಪ್ಲಸ್ 49, ಇಲ್ಲಿ ಮೈನಸ್ 49 ಇರೋದ್ರಿಂದ ಮೈನಸ್ 1 ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇ ಅನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಇ ಅನ್ನು ನೋಡ್ರಿ, 13 ಭಾಗಾಕಾರ ಬ್ರೆಕೆಟ್ ಮೈನಸ್ 2 ಪ್ಲಸ್ 1 ಅಂತದ. ಹೌದಾ? ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಮೊದಲಿಗೆ ನಾವು ಭಾಗಾಕಾರ ಮಾಡೋಕ್ಕಿಂತ ಮುಂಚೆ ಈ ಬ್ರೆಕೆಟನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಏನು ಮಾಡ್ರಿ, ಇದನ್ನು 13 ಭಾಗಾಕಾರ ಅನ್ನೋದನ್ನು ಹಾಗೆ ಇಡ್ರಿ. ನೆಕ್ಸ್ಟ್ ಇಲ್ಲಿ ಮೈನಸ್ 2 ಮತ್ತು ಪ್ಲಸ್ 1 ಏನು ಮಾಡಕತ್ತಾರ, ಕೂಡ್ಸಾಕತ್ತಾರ. ಕೂಡ್ಸೋದ್ರಿಂದ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಅಭ್ಯಾಸ 1.1ರಲ್ಲಿ ಹೇಳಿದ್ದೀನಿ ನಾನು. ಏನು ಮಾಡ್ಬೇಕಂತಂದ್ರೆ ಇವುಗಳ ವ್ಯತ್ಯಾಸ ಎಷ್ಟಾಗುತ್ತಂದ್ರೆ 2 ಮತ್ತು 1ರ ವ್ಯತ್ಯಾಸ ಒಂದಾಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಯಾವ್ದೈತಿ? ಮೈನಸ್ ಐತಿ. ಸೊ ಮೈನಸ್ 1 ಅಂತ ಆಯಿತು. ನೆಕ್ಸ್ಟ್ ಏನು ಮಾಡ್ತೀರಿ, 13 ಬಾಗ್ಲೆ ಮೈನಸ್ 1 ಅಂದಾಗ ಆನ್ಸರ್ ಏನು ಬರುತ್ತಂದ್ರೆ ಮೈನಸ್ 13 ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ. ನೆಕ್ಸ್ಟ್ ಇ ಆದ ತಕ್ಷಣ ಎಫ್ ಅನ್ನು ನೋಡ್ರಿ, ಎಫ್ ಏನದ ಅಂತಂದ್ರೆ 0 ಭಾಗಾಕಾರ -12 ಅಂತದ. 0 ಭಾಗಾಕಾರ -12 ಅಂತದ. ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ಸಿಂಪಲಾಗಿ ತಿಳ್ಕೊಂಡ್ಬಿಟ್ರಿ, ಸೊನ್ನೆಯನ್ನು ಯಾವುದೇ ಸಂಖ್ಯೆಯಿಂದ ಭಾಗಿಸಿದಾಗ ನಮ್ಗೆ ಆನ್ಸರ್ ಯಾವಾಗಲೂ ಏನು ಬರುತ್ತೆ? ಸೊನ್ನೆನ ಬರುತ್ತೆ. ಸೊ ಎಫ್ ಪ್ರಶ್ನೆಯ ಉತ್ತರ ಸೊನ್ನೆಯಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಜಿ ಅನ್ನು ನೋಡ್ರಿ, ಏನದ? -31 ಭಾಗಾಕಾರ ಬ್ರಕೆಟ್ -30 ಪ್ಲಸ್ -1 ಅಂತದ. ಮೊದಲಿಗೆ ನಾವೇನು ಮಾಡಬೇಕು ಅಂತಂದ್ರೆ ಈ ಬ್ರೆಕೆಟಲ್ಲಿ ಇರ್ತಕ್ಕಂಥದ್ದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಏನು ಮಾಡ್ರಿ ಅಂತಂದ್ರೆ -31ನ್ನು ಹಾಗೆ ಇಡ್ರಿ, ಭಾಗಾಕಾರ -31 -1 ಕೂಡ್ಸಕತ್ತೀವಿ ನಾವು. ಸೊ ಏನಾಗುತ್ತೆ ಅಂತಂದ್ರೆ ಅದು -30 ಮತ್ತು -1 ಕೂಡ್ಸಕತ್ತೀವಿ, ಏನಾಗುತ್ತೆ? -31 ಅಂತಕ್ಕಂಥದ್ದು ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದ್ರೆ -31 ಡಿವೈಡೆಡ್ ಬೈ -31 ಅಂದಾಗ ಇದು ಇದು ಕ್ಯಾನ್ಸಲ್ ಆಗಿಬಿಟ್ಟು ಏನು ಉಳಿಯುತ್ತೆ ಆನ್ಸರು? 1 ಅಂತಕ್ಕಂಥದ್ದು ಆನ್ಸರ್ ಉಳಿಯುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಚ್ ಅನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಎಚ್ ಏನದ ನೋಡ್ರಿ ಇಲ್ಲಿ, ಬ್ರೆಕೆಟ್ -36 ಬ್ರೆಕೆಟ್ ಕಂಪ್ಲೀಟ್ ಭಾಗಾಕಾರ 12 ಬ್ರೆಕೆಟ್ ಕಂಪ್ಲೀಟ್ ಭಾಗಾಕಾರ 3 ಅಂತದ. ಇಲ್ಲಿ ಮೊದಲಿಗೆ ನಾವು ಈ ಬ್ರೆಕೆಟಲ್ಲಿ ಇರ್ತಕ್ಕಂಥದ್ದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಏನಾಗುತ್ತೆ ನೋಡ್ರಿ ಇಲ್ಲಿ, -36 ಡಿವೈಡೆಡ್ ಬೈ 12, ಇದು ಬ್ರೆಕೆಟನ್ನು ಮಾಡಿಕೊಡ್ರಿ, ಡಿವೈಡೆಡ್ ಬೈ 3 ಅಂತ ಬರ್ಕೊಡ್ರಿ. ನೆಕ್ಸ್ಟ್ 12 ಒಂದ್ಲೆ 12 ಎಸ್ಲೆ 12 ಮೂರಲೆ 36. ಆದ್ರೆ ಇದು -36 ಇರೋದ್ರಿಂದ -3 ಅಂತಕ್ಕಂಥದ್ದು ಬರುತ್ತೆ. ಭಾಗಾಕಾರ -3, ಈ 3 ಈ 3 ಹೋಯಿತು, ಇಲ್ಲಿ ಮೈನಸ್ ಅದ ಇಲ್ಲಿ ಪ್ಲಸ್ ಅದ, ಸೊ -1 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆಯನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಆಯನ್ನು ನೋಡ್ರಿ ಏನದ, ಬ್ರೆಕೆಟ್ -6 ಪ್ಲಸ್ 5 ಬ್ರೆಕೆಟ್ ಕಂಪ್ಲೀಟ್ ಭಾಗಾಕಾರ ಬ್ರೆಕೆಟ್ -2 ಪ್ಲಸ್ 1 ಬ್ರೆಕೆಟ್ ಕಂಪ್ಲೀಟ್ ಈ ರೀತಿಯಾಗಿ ಅದ. ಮೊದಲಿಗೆ ನಾವು ಇವೆರಡು ಬ್ರೆಕೆಟ್ಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಏನಾಗುತ್ತೆ ನೋಡ್ರಿ ಇಲ್ಲಿ, -6 ಪ್ಲಸ್ 5 ಹೊತ್ತದ, 6 ಮತ್ತು 5ರ ವ್ಯತ್ಯಾಸ 1, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ -1 ಅಂತ ಆಯಿತು. ಭಾಗಾಕಾರ ಮೈನಸ್ 2 ಮತ್ತು ಪ್ಲಸ್ 1ರ ವ್ಯತ್ಯಾಸ 1, ದೊಡ್ಡ ಸಂಖ್ಯೆ ಮೈನಸ್ 2 ಇರೋದ್ರಿಂದ ಮೈನಸ್ 1, ಮೈನಸ್ 1 ಡಿವೈಡೆಡ್ ಬೈ ಮೈನಸ್ 1 ಅಂದಾಗ ಆನ್ಸರ್ ಏನಾಗಿರುತ್ತೆ? ಪ್ಲಸ್ 1 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ವಿದ್ಯಾರ್ಥಿಗಳೇ, ಆಯವರೆಗಿನ ಲೆಕ್ಕಗಳನ್ನ ನಾವು ಇಲ್ಲಿವರೆಗೂ ಸವಿವರವಾಗಿ ನೋಡಿದ್ದೀವಿ. ಈಗ ಪ್ರಶ್ನೆ ಸಂಖ್ಯೆ 2ನ್ನು ನೋಡಿದಾಗ, ಮುಂದೆ ನೀಡಿರುವ ಪ್ರತಿ ಎ, ಬಿ ಮತ್ತು ಸಿ ಬೆಲೆಗೆ ಎ ಭಾಗಾಕಾರ B plus C is not equal to A ಭಾಗಾಕಾರ ಬಿ ಪ್ಲಸ್ ಎ ಭಾಗಾಕಾರ ಸಿ ಎಂಬುದನ್ನು ಪರಿಶೀಲಿಸಿ ಅಂತ ಹೇಳಿದಾರೆ. ಈ ನಿಯಮದೊಳಗೆ ನಾವು ಇಲ್ಲಿ ಕೊಟ್ಟಿರ್ತಕ್ಕಂಥ ಎ ಬಿ ವ್ಯಾಲ್ಯೂಗಳನ್ನು ತುಂಬಿಟ್ಟು ಅದು LHS equal to RHS ಆಕತ್ತಿಲ್ಲ ಅಂತ ಕೆರಿಂದ ನಾವು ಪರಿಶೀಲನೆ ಮಾಡಬೇಕು. ನೋಡ್ತಾ ಹೋಗೋಣ ಯಾವ ರೀತಿ ಅಂತೇಳಿ. ಪ್ರಿಯ ವಿದ್ಯಾರ್ಥಿಗಳೇ, ಅವ್ರು ಕೊಟ್ಟಿರ್ತಕ್ಕಂಥ ನಿಯಮ ಏನದ ನೋಡ್ರಿ ಇಲ್ಲಿ. ಎ ಭಾಗಾಕಾರ bracket B plus C is not equal to, ಇದು ಸಮವಾಗಿಲ್ಲ. ಯಾವುದಕ್ಕೆ ಸಮವಾಗಿಲ್ಲ? ಎ ಭಾಗಾಕಾರ ಬಿ ಪ್ಲಸ್ ಎ ಭಾಗಾಕಾರ ಸಿಗೆ ಇದು ಏನಾಗಿಲ್ಲ? ಸಮ ಆಗಿಲ್ಲ. ಈಚೆ ಕಡೆದಕ್ಕೆ ನಾವು LHS ಅಂತ ಕರಿತೀವಿ. LHS, ಇದು RHS. LHS ಅಂತಂದ್ರೆ ಲೆಫ್ಟ್ ಹ್ಯಾಂಡ್ ಸೈಡ್ ಮತ್ತು RHS ಅಂದ್ರೆ ರೈಟ್ ಹ್ಯಾಂಡ್ ಸೈಡ್. ಈ is equal to ಇವೆರಡಕ್ಕೆ ಗೋಡೆ ಆಗಿರುತ್ತೆ. ಈ ಗೋಡೆ ಈಚೆ ಕಡೆದು LHS left hand side, ಈ ಗೋಡೆಯ ಈಚೆ ಕಡೆದು RHS right hand side ಅಂತ ಕರಿತೀವಿ ನಾವು, ಹೌದಾ? ಇದು LHS ಮತ್ತು RHS value ಸಮ ಬತ್ತು ಅಂತಂದ್ರೆ ಅದು ಸಮ ಅಂತ ಹಾಕ್ತೀವಿ. ಇವೆರಡು ಸಮ ಆಗಲಿಲ್ಲ ಅಂತಂದ್ರೆ ಸಮವಲ್ಲ, is not equal ಅಂತ ಹಾಕ್ತೀವಿ. ಈಗೇನು ಮಾಡಬೇಕು ಅಂತಂದ್ರೆ ಈ ನಿಯಮದಲ್ಲಿ ಈ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂಗಳು ಎ ಈಕ್ವಲ್ ಟು 12, ಬಿ ಈಕ್ವಲ್ ಟು -4, C equal to 2ಗಳನ್ನು ತುಂಬಿ ನಾವು ಅದು LHS ಮತ್ತು RHS equal ಆಗಿದನ ಅಥವಾ not equal ಆಗಿದನ ಅಂತ ಕೆರಿಂದ ಪರಿಶೀಲನೆ ಮಾಡಬೇಕು. ನೋಡ್ರಿ, ಎ ಇದ್ದಲ್ಲಿ ಏನು ಹಾಕ್ರಿ? 12 ಭಾಗಾಕಾರ ಬ್ರಕೆಟ್ ಬಿ ಅಂತಂದ್ರೆ -4 ಪ್ಲಸ್ ಸಿ ಅಂದ್ರೆ 2 bracket complete is equal to, ಮೊದಲಿಗೆ ನಾವು is equal to ಅಂತನ ಹಾಕ್ರಿ, ಅಥವಾ ಈಗ is equal to ಬಿಟ್ಕೆರಿಂದ LHS ಅಂತ ಅಷ್ಟೇ ನೋಡ್ರಿ. LHS side ಏನದ ಇದನ್ನಷ್ಟೇ ಸಾಲ್ವ್ ಮಾಡಿರಿ. LHS ಏನದ? 12 ಭಾಗಾಕಾರ ಮೊದಲು ಬ್ರೆಕೆಟಲ್ಲಿರೋದನ್ನು ಕಂಪ್ಲೀಟ್ ಮಾಡಿಕೊಡ್ರಿ. -4 ಪ್ಲಸ್ 2 ಅದ, ಏನು ಇಲ್ಲಿ ಒಂದು ಋಣ ಸಂಖ್ಯೆ ಮತ್ತು ಒಂದು ಧನ ಸಂಖ್ಯೆಯನ್ನು ಪ್ಲಸ್ ಮಾಡಕತ್ತಾರ. ಹಾಗಿದ್ದಾಗ ನಾವು ವ್ಯತ್ಯಾಸವನ್ನು ಕಂಡು ಹಿಡ್ಕೋಬೇಕು. ವ್ಯತ್ಯಾಸ ಎಷ್ಟಾಯಿತು? 2 ಆಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ -2 ಅಂತಕ್ಕಂಥದ್ದಾಯಿತು. 12 ಡಿವೈಡೆಡ್ ಬೈ -2 ತಂದಾಗ 2 ಒಂದ್ಲೆ 2 ಆರ್ಲೆ 2 ಆರ್ಲೆ ಎಷ್ಟಾಯ್ತು ಇದು? -6 ಅಂತಕ್ಕಂಥದ್ದು LHS ಆಯಿತು. ಏನಿದು? LHS ಆಯಿತು. ನೆಕ್ಸ್ಟ್ RHS ಅನ್ನು ನೋಡಿದಾಗ RHS ಏನಾಗುತ್ತೆ ನೋಡ್ರಿ ಇಲ್ಲಿ. RHS ಏನದ? RHS A ಭಾಗಾಕಾರ ಬಿ ಪ್ಲಸ್ ಎ ಭಾಗಾಕಾರ ಸಿ ಅಂತದ. ಎ ಅಂತಂದ್ರೆ 12 ಭಾಗಾಕಾರ ಸಿ, ಬಿ ಅಂತಂದ್ರೆ -4 ಪ್ಲಸ್ ಏನು ಮಾಡಬೇಕು? ಎ ಅಂದ್ರೆ 12 ಭಾಗಾಕಾರ ಸಿ ಅಂತಂದ್ರೆ ಎಷ್ಟದ? 2 ಅಂತದ ಮಾಡಿರಿ. ಈಗೇನು ಮಾಡ್ತೀರಿ ಅಂತಂದ್ರೆ 12 ಬಾಗ್ಲಿ -4 ಅಂತಂದಾಗ ಎಷ್ಟು ಬರುತ್ತೆ? ಪ್ಲಸ್ 12 ಬಾಗ್ಲಿ 2 ಅಂತ ಮಾಡ್ಕೋರಿ. 4 ಒಂದ್ಲೆ 4 ಮೂರಲೆ 12, ಅದ ಮೈನಸ್ ಇರೋದ್ರಿಂದ -3 ಅಂತಾಯಿತು. ಪ್ಲಸ್ 2 ಒಂದ್ಲೆ 2 ಆರ್ಲೆ. ಇಲ್ಲಿ ಯಾವುದೇ ರೀತಿ ನೆಗೆಟಿವ್ ಋಣ ಚಿಹ್ನೆ ಇಲ್ಲದೆ ಇರೋದ್ರಿಂದ ಇದು 6 ಅಂತಾಗುತ್ತೆ. ಈಗ ಒಂದು ಧನ ಸಂಖ್ಯೆ ಮತ್ತು ಒಂದು ಋಣ ಸಂಖ್ಯೆಯನ್ನು ನಾವೇನು ಮಾಡಬೇಕು? ಕೂಡಿಸ್ಬೇಕಾಗಿದೆ. ಅಂದ್ರೆ ವ್ಯತ್ಯಾಸ ಎಷ್ಟಾಗುತ್ತೆ? 3 ಆಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಎಷ್ಟಾಗುತ್ತೆ? +3 ಅಂತಕ್ಕಂಥದ್ದಾಗುತ್ತೆ. +3 ಆಗೋದ್ರಿಂದ ಇದು RHS ಆಯಿತು. LHS ಎಷ್ಟು ಬಂತು? -6 ಬಂತು. ಆದ್ದರಿಂದ LHS is not equal to RHS. RHS ಏನೇನು ಬಂದೈತಿ ಇಲ್ಲಿ? LHS -6 is not equal to +3. ಇವೆರಡು ಏನಾಗಿಲ್ಲ, ಸಮವಾಗಿಲ್ಲ ಅಂತ ಕೇರಿಂದ ನಾವೇನು ಮಾಡಿದ್ದೀವಿ ಇಲ್ಲಿ? ಪ್ರೂವ್ ಮಾಡಿದ್ದೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ಏನದ ನೋಡ್ರಿ ವಿದ್ಯಾರ್ಥಿಗಳೇ. ಎರಡನೇ ಲೆಕ್ಕವನ್ನು ನೋಡ್ರಿ ಇಲ್ಲಿ ಏನದ? ಎ ಈಕ್ವಲ್ ಟು -10 ಅಂತ ಕೊಟ್ಟಿದ್ದಾರೆ, ಬಿ ಅಂತಂದ್ರೆ 1 ಅಂತ ಕೊಟ್ಟಿದ್ದಾರೆ, ಸಿ ಅಂತಂದ್ರೆ ಕೂಡ 1 ಅಂತ ಕೊಟ್ಟಿದ್ದಾರೆ. ಈಗ ಮೇಲಿನ ನಿಯಮದಲ್ಲಿ ನಾವು ಅಪ್ಲೈ ಮಾಡಿದಾಗ LHS ಏನು ಹೇಳುತ್ತೈತಿ ಅಂತಂದ್ರೆ ಎ ಭಾಗಾಕಾರ ಬಿ ಪ್ಲಸ್ ಸಿ ಅಂತ ಹೇಳ್ತೈತಿ. LHS ಅನ್ನು ನಾವು ಮೊದಲಿಗೆ ಸಾಲ್ವ್ ಮಾಡ್ಕೊಣ. ಎ ಅಂತಂದ್ರೆ -10 ಅಂತದ, -10 ಭಾಗಾಕಾರ ಬ್ರೆಕೆಟ್ ಬಿ ಅಂತಂದ್ರೆ 1 ಪ್ಲಸ್ ಸಿ ಅಂತಂದ್ರೆ ಕೂಡ 1. ಏನೈತಿ ಇದು? ಡೈರೆಕ್ಟಾಗಿ -10 ಭಾಗಾಕಾರ 2 ಅಂತ ಆಯಿತು. ಎರಡು ಒಂದಲೇ ಎರಡು ಐದಲಿ, ಆನ್ಸರ್ ಎಷ್ಟು ಬಂತು? -5 ಅಂತಕ್ಕಂಥದ್ದು ಆನ್ಸರ್ ಬಂತು. ನೆಕ್ಸ್ಟ್ RHS ಅನ್ನು ನೋಡಿದಾಗ, RHS ಅನ್ನು ನೋಡಿದಾಗ ಏನದ RHS ಅಂತಂದ್ರೆ ಬ್ರಿಕೆಟ್ ಎ ಭಾಗಾಕಾರ ಬಿ ಪ್ಲಸ್ ಬ್ರಿಕೆಟ್ ಎ ಭಾಗಾಕಾರ ಸಿ ಅಂತ ಅದ, ಸಿ ಅಂತದ. ಎ ಅಂತಂದ್ರೆ -10 ಭಾಗಾಕಾರ ಬಿ ಅಂತಂದಾಗ 1 ಬ್ರಕೆಟ್ ಪ್ಲಸ್ -10 ಭಾಗಾಕಾರ 1 ಅಂತ ಆಗುತ್ತೆ. ಇಲ್ಲಿ ಏನು ಉಳಿತಿದೆ ಅಂತಂದ್ರೆ -10 ಪ್ಲಸ್ -10 ಅಂತಕ್ಕಂಥದ್ದು ಉಳಿಯುತ್ತೆ. -10 ಮತ್ತು -10ನ್ನು ಕೂಡಿಸಿದಾಗ -20 ಅಂತ ಆಗುತ್ತೆ. -20. ಇದು RHS, RHS, ಇದು LHS. ಇಲ್ಲಿ LHS equal to RHS ಆಗೈತಿ. So LHS is not equal to RHS ಆಗೈತಿ. ಅದಕ್ಕೋಸ್ಕರ LHS ಏನದ? -5 ಇದು -20ಕ್ಕೆ ಸಮನಾಗಿಲ್ಲ ಅಂತ ನಾವು ಇದನ್ನು ಈ ರೀತಿಯಾಗಿ ಸಾಲ್ವ್ ಮಾಡ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ 1.3ರ ಪ್ರಶ್ನೆ ಸಂಖ್ಯೆ 1, ಪ್ರಶ್ನೆ ಸಂಖ್ಯೆ 2 ಪ್ರಶ್ನೆ ಸ್ವವಿವರವಾಗಿ ನೋಡಿದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 3, 4, 5 ಮತ್ತು 6ಗಳನ್ನು ಸ್ವವಿವರವಾಗಿ ನೋಡೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಮುಂದಿನ ನಮ್ಮ ವಿಡಿಯೋಗಾಗಿ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.